Hello hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ಹಣ್ಣಿನ podi ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲದಾಗಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಮತ್ತು ಅರಿಶಿನ ಪುಡಿ, ಮತ್ತು ಸಕ್ಕರೆ, ಮತ್ತು ಸ್ವಲ್ಪ ಅಡುಗೆ ಸೋಡಾ. ಹೀಗೆ ಮೊದಲದಾಗಿ ಮೈದಾ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ಸಕ್ಕರೆ, ಹಣ್ಣು ಸಿಹಿ ಇದ್ದರೆ ಸಕ್ಕರೆ ಕಮ್ಮಿ ಹಾಕಬೇಕು, ಸಪ್ಪೆ ಇದ್ದರೆ ಸಕ್ಕರೆ ಜಾಸ್ತಿ ಹಾಕಬೇಕು. ಮತ್ತು ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಸಹ ಹಾಕಿದ್ದೇನೆ. ಅಡುಗೆ ಸೋಡಾ ಹಾಕೋದ್ರಿಂದ podi ಸಾಫ್ಟಾಗಿ ಬರ್ತದೆ. ಇವಾಗ ಇಷ್ಟು ನೀಟಾಗಿ ಕಲಸ್ಕೊಂಡು ಇಟ್ಕೊಂಡಿದ್ದೇನೆ. ಒಂದು ಗಂಟಿಲ್ಲದೆ ಕಲಿಸ್ಬೇಕು. ಬಜ್ಜಿ ಹಿಟ್ಟು ಕಲಿಸ್ತೀವಲ್ಲ ಆ ಟೈಪಾಗಿ ಇದನ್ನು ಕಲಿಸ್ಕೋಬೇಕು. ಇವಾಗ ಹಣ್ಣು ಕಟ್ ಮಾಡ್ತಾ ಇದ್ದೇನೆ. ಹಣ್ಣನ್ನು ಈ ರೀತಿ ತೀವ್ರ ದಪ್ಪನೂ ಬೇಡ, ತೀವ್ರ ತೆಳುವಾಗಿ ಬೇಡ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಬೇಕು. ದೊಡ್ಡ ಸೈಜಲ್ಲಿ ಸಹ ಕಟ್ ಮಾಡ್ಬೋದು. ನಾನು ಚಿಕ್ಕ ಸೈಜಲ್ಲಿ ಕಟ್ ಮಾಡಿದ್ದೀನಿ. ನಾನು ಎರಡು ಹಣ್ಣನ್ನು ತಗೊಂಡಿದ್ದೀನಿ. ಎರಡನ್ನು ಸಹ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಎರಡು ಹಣ್ಣನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ಸೈಜಲ್ಲಿ ಕಟ್ ಮಾಡಿದ್ದೇನೆ. ಇವಾಗ ಎಲ್ಲವನ್ನು ಹಿಟ್ಟಿಗೆ ಹಾಕ್ತಾಯಿದ್ದೇನೆ. ನೋಡಿ, ಹಿಟ್ಟು ಈ ಹದಕ್ಕಿರಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೇನೆ. ಇವಾಗ ನೋಡಿ, ಎಣ್ಣೆ ಕಾದಿದೆ. ಒಂದೊಂದಾಗೆ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಇದನ್ನು ಸ್ವಲ್ಪ ಕೆಂಪಾಗುವಷ್ಟು ಎಣ್ಣೆಯಲ್ಲಿ ಕರಿಬೇಕು. ಪೋಡಿಯನ್ನು ಸಂಜೆ ಟೈಮಲ್ಲಿ ಚಹಾದೊಟ್ಟಿಗೆ ತಿನ್ನಲು ತುಂಬ ಟೇಸ್ಟಿಯಾಗಿ ಮತ್ತು ಮಕ್ಕಳಿಗೆ ಸಹ ಇಷ್ಟ ಆಗ್ತದೆ. 5 ನಿಮಿಷದಲ್ಲಿ ಮಾಡುವಂತಹ ತಿಂಡಿ ಕೂಡ ಇದಾಗಿದೆ. ನೋಡಿ, ಇಷ್ಟು ಚೆಂದದಲ್ಲಿ ಬಂದಿದೆ. ಇಷ್ಟು ಕೆಂಪಾಗಿ ಆದರೆ ಸಾಕಾಗ್ತದೆ. ನೋಡಿ, podi ಹೇಗಾಗಿದೆ, ಚೆನ್ನಾಗಾಗಿದೆಯಾ, ಇಷ್ಟ ಆಯಿತಾ? ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ಎಲ್ಲವನ್ನು ಸಹ ಹೀಗೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಎಲ್ಲವೂ ಸಹ ಹಾಗೆ ಬಂದಿದೆ, ಅಷ್ಟು ಚೆಂದದಲ್ಲಿ ಬಂದಿದೆ. ಕಮೆಂಟ್ ಮಾಡಿ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನೋಡಿ, ಎಷ್ಟು ಚೆಂದದಲ್ಲಿ ಬಂದಿದೆ, ಎಷ್ಟು ಸಾಫ್ಟಾಗಿ ಆಗಿದೆ ನೋಡಿ, ಎಷ್ಟು ಸಾಫ್ಟಲ್ಲಿ ಬಂದಿದೆ. ಧನ್ಯವಾದಗಳು.